Chitradurga Hindu Mahaganapati ಬಂದೋಬಸ್ತ್ಗೆ ನಾವು ಎಲಾಬರೇಟ್ ಅರೇಂಜ್ಮೆಂಟ್ಸ್ನ ಮಾಡ್ಕೊಂಡಿದ್ದೀವಿ. ಈ ಬಂದೋಬಸ್ತ್ನಲ್ಲಿ ನಾವು ಒಟ್ಟು 13 ಜನ SP, additional SP rank ಆಫೀಸರ್ಸ್ನ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆ 28 ಜನ ಡಿಎಸ್ಪಿಸ್, 77 ಜನ ಇನ್ಸ್ಪೆಕ್ಟರ್ಸ್, 409 ಸಬ್ ಇನ್ಸ್ಪೆಕ್ಟರ್ಸ್, 179 ASIs ಮತ್ತು 2600 head constable and police constables ಮತ್ತು 500 ಜನ ಹೋಮ್ ಗಾರ್ಡ್ಸ್, ಇಷ್ಟು ಮ್ಯಾನ್ ಪವರ್ನ ನಿಯೋಜನೆ ಮಾಡ್ಕೊಂಡಿದ್ವಿ. ಅದರ ಜೊತೆಗೆ 14 KSRP platoons ಮತ್ತು 14 DR platoons ಮತ್ತು ಎರಡು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಪ್ಲಾಟೂನ್ಸ್, ಇಷ್ಟು ಮ್ಯಾನ್ ಪವರ್ ಅನ್ನು ನಾವು ಡಿಪ್ಲಾಯ್ ಮಾಡ್ಕೊಂಡಿದ್ವಿ. ಸೊ ಈ ವರ್ಷ ನಾವು ತುಂಬಾ ಎಲಾಬರೇಟ್ ಆಗಿ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ವಿ. ರೂಟ್ ಉದ್ದಕ್ಕೂ ವಾಚ್ ಟವರ್ಸ್, 26 ವಾಚ್ ಟವರ್ಸ್ ಮಾಡ್ಕೊಂಡಿದ್ವಿ ಮತ್ತು ಒಂದು 100 ಜನ ಸ್ಕೈ ಸೆಂಟ್ರೀಸ್ ಇರ್ತಾರೆ ಎಲ್ಲ ವಾಚ್ ಮಾಡಕ್ಕೆ. ಎಂಟು ಡ್ರೋನ್ ಕ್ಯಾಮರಾಸ್ ಮತ್ತು 150 CC cameras ಹಾಕೊಂಡಿದ್ವಿ. ಇದೆಲ್ಲ ಕೂಡ ಒಂದು ಕಮಾಂಡ್ ಸೆಂಟರ್ ಮಾಡಿಕೊಂಡು, ಡೆಂಟಲ್ ಕಾಲೇಜಿನಲ್ಲಿ ಒಂದು ಕಮಾಂಡ್ ಸೆಂಟರ್ ಮಾಡಿಕೊಂಡು, ಅಲ್ಲಿ ವಿಡಿಯೋ ಫೀಡ್ ಎಲ್ಲ ಮಾಡಿಕೊಂಡು ನಾವು ಮಾನಿಟರ್ ಮಾಡ್ತೀವಿ. ಸೊ ರೂಟ್ ಒಂದು ಮೂರು ಸೆಕ್ಟರ್ ಮಾಡಿಕೊಂಡು ಪ್ರತಿಯೊಂದು ಸೆಕ್ಟರ್ಗೆ ಒಬ್ಬ SP rank officer ಅವರು ಅದನ್ನ ಸೂಪರ್ವೈಸ್ ಮಾಡ್ತಾರೆ. ಮತ್ತು ಬೈಲೇನ್ಸ್ ಅಂತ ಹೇಳಿ ಒಂದು ಸೆಕ್ಟರ್ ಮಾಡ್ಕೊಂಡಿದ್ವಿ. ಅದಕ್ಕೂ ಕೂಡ ಒಂದು SP rank officer supervise ಮಾಡ್ತಾರೆ. ಎಲ್ಲ ಬೈಲೇನ್ಸ್ ಅಲ್ಲಿ ಕೂಡ ನಾವು ಸ್ಟಾಫ್ನ ಡಿಪ್ಲಾಯ್ ಮಾಡಿಕೊಂಡು ವಾಚ್ ಮಾಡ್ತೀವಿ. ಮತ್ತು ಸಿಟಿ ಸುತ್ತ ಏನು ಎಂಟ್ರಿ ಪಾಯಿಂಟ್ಸ್ ಇದೆ, ಎಲ್ಲ ಕಡೆ ಚೆಕ್ ಪೋಸ್ಟ್ ಮಾಡಿಕೊಂಡು.